ಚೂರ್ ಕ್ರಾಸು.
ದಯಮಾಡಿ ವೇದಿಕೆ ಮೇಲೆ ಇರುವಂತ ನನ್ನ ಸಹೋದರ ಸಮಾನರಾದಂಥ ಮನು ಮನರ್ಕರ್ ಅವರು ಜೊತೆ ಇದ್ದಾರೆ. ಅವ್ರ ಪಿಕ್ಚರು ಕುಲದಲ್ಲಿ ಕೀಳು ಯಾವುದು ಅಂತ ಬಹಳ ಒಳ್ಳೆ ಅದ್ಭುತವಾದಂಥ ಟೈಟಲ್ ಜೊತೆಗೆ ಸಿನಿಮಾನ ಮಾಡಿದಂಥವ್ರು ಬಹಳ ಬಂದಿದ್ದಾರೆ ಜೊತೆಗೆ. ನಮ್ಮ ಈ ಪಿಕ್ಚರಲ್ಲಿ ಹೀರೋಯಿನ್ ಪಾತ್ರವನ್ನು ನಿರ್ವಹಿಸುತ್ತಿರುವಂತಹ ಕಾವ್ಯ ಅವರಿದ್ದಾರೆ. ನಿರ್ದೇಶಕರು ಕಲೀಂ ಅವರು, ನಮ್ಮ ತುಮಕೂರು ಹುಲಿ ಯಾರು? ಮೋಹನ್ ಸರ್. ಅದೇ ತರ ವೇದಿಕೆ ಮೇಲೆ ಎಲ್ಲ ಗಣ್ಯರು ಗಣ್ಯರು ನಿರ್ದೇಶಕರು ಚಲನಚಿತ್ರದಲ್ಲಿ ಬಹಳ ಪಳಗಿದ್ದಾರೆ, ಕಥೆ ಬರೆಯೋದ್ರಲ್ಲಿ ಪಳಗಿದ್ದಾರೆ, ನಿರ್ದೇಶನ ಮಾಡೋದ್ರಲ್ಲಿ ಪಳಗಿದ್ದಾರೆ, ಎಲ್ಲರೂ ಇದ್ದಾರೆ. ನಮ್ಮ ಕಲೀಂ ಬಹಳ ಯುವ ಯಂಗ್ ಡೈರೆಕ್ಟರ್ ಆಫ್ ಕರ್ನಾಟಕ, ತಪ್ಪಾಗ್ಲಾರ್ದು. ಇವತ್ತು ಅವರು ಮತ್ತು ಅವ್ರ ತಂಡ ಏನು ಪಾಳೆಗಿರಿ ಚಿತ್ರ ಮಾಡಕ್ ಹೊರಟಿದ್ದಾರೆ, ಸಾಧನೆ ಮಾಡಲೇಬೇಕು ಅಂತ ಹೇಳಿ ಪ್ರತಿಜ್ಞೆ ಮಾಡಿಕೊಂಡು ಈ ಚಿತ್ರವನ್ನ ಪ್ರಾರಂಭ ಮಾಡಕ್ ಹೊರಟಿದ್ದಾರೆ. ಅವ್ರಿಗೆ ಮತ್ತು ಅವ್ರ ತಂಡದವ್ರಿಗೆ ಶುಭವಾಗ್ಲಿ. ಯಾರು ಸಾಧನೆ ಮಾಡಕ್ ಮುಂದೆ ಬರ್ತಾರೆ, ನಾನು ಅವ್ರ ಜೊತೆ ಇದ್ದೇ ಇರ್ತೀನಿ ಯಾವಾಗ್ಲೂ ಅನ್ನುವಂತ ವಿಚಾರವನ್ನ ನಾನು ಇಲ್ಲಿ ತಿಳಿಸಕ್ಕೆ ಇಚ್ಛೆ ಪಡ್ತೀನಿ. ತುಮಕೂರು ಜನರು ಯಾವಾಗ್ಲೂ ಕಲಾ ರಸಿಕರು, ಕಲಾ ಪೋಷಕರು. ಕಲೆ ಇಲ್ಲೇ ಹುಟ್ಟಿರೋದು. ಎಂತೆಂಥವ್ರು ಗುಬ್ಬಿ ವೀರಣ್ಣ ಅಂತವ್ರ ಕಾಲದಿಂದನೂ ಕೂಡ ನಾಟಕ, ನಾಟಕ ಆದ್ಮೇಲೆ ಚಲನಚಿತ್ರಗಳು ಬಂದಿರೋದು. ಅಂತ ಒಂದು ಆ ಜಿಲ್ಲೆನಲ್ಲಿ ಇವತ್ತು ತುಮಕೂರು ನಗರದಲ್ಲಿ ಇವತ್ತು ಈ ಒಂದು ಪಾಳೆಗಿರಿ ಚಿತ್ರದ ಒಂದು ಪ್ರಾರಂಭವನ್ನ ನಮ್ಮ ನಿರ್ದೇಶಕ, ಯುವ ನಿರ್ದೇಶಕ ಕಲೀಂ ಮತ್ತು ಅವ್ರ ತಂಡ ಮಾಡ್ತಾ ಇದ್ದಾರೆ. ಅದೇ ತರ ಅನೇಕರು ಈ ಚಿತ್ರದಲ್ಲಿ ನಟನೆ ಮಾಡಲಿಕ್ಕೆ ಬಂದಿದ್ದಾರೆ. ಅನೇಕರು ಎಲ್ಲರೂ ಕೂಡ ಬಂದಿದ್ದೀರಾ, ಎಲ್ರಿಗೂ ಒಳ್ಳೇದಾಗಲಿ. ಅದರಲ್ಲಿ ಹಿರಿಯರು, ನನಗೊಂದು ಬಹಳ ಖುಷಿ ಆಗ್ತಾ ಇದೆ. ಪಿಕ್ಚರ್ ಯಾವ್ದೋ ಪ್ರಾರಂಭ ಮಾಡ್ತಾ ಇದ್ದಾರೆ, ಬರೀ ಹುಡುಗ ಹುಡುಗಿ ಇರ್ತಾರೆ. ಇಲ್ಲಿ ಹಿರಿಯರು ಬಂದಿದ್ದಾರೆ, ಎಲ್ಲ ಹಿರಿಯರು ಮುಂದೆ ಕೂತಿದ್ದಾರೆ, ಎಲ್ಲ ಕೂತಿದ್ದಾರೆ, ಎಲ್ಲರೂ ಹಿರಿಯರಿದ್ದಾರೆ ಇಲ್ಲಿ. ಹಾಗಾಗಿ ನಿಮ್ಗೆಲ್ರಿಗೂ ಕೂಡ ಭಗೀರಥ ಚಲನಚಿತ್ರ ನಾಯಕ ನಟನಾದ ಜಯಪ್ರಕಾಶ್ ಅದ ನಾನು ಮಾಡುವ ಅನಂತ ಅನಂತ ನಮಸ್ಕಾರಗಳು. ಈ ಮೊದಲನೇದಾಗಿ ಪಾಳೆಗಿರಿ ಅಂತಂದ್ರೆ ಮಹಾರಾಜರ ಕಾಲದಲ್ಲಿ ಪಾಳೆಗಾರರುಗಳು ಇರ್ತಾ ಇದ್ರು. ಒಂದೊಂದು ಇಷ್ಟಿಷ್ಟು ಹಳ್ಳಿಗಳು, ಇಷ್ಟಿಷ್ಟು ಏರಿಯಾಗಳನ್ನ ಆಳ್ತಾ ಇದ್ರು ಅವರು. ಅಂದ್ರೆ ಮಹಾರಾಜರ ಒಂದು ಆಳ್ವಿಕೆಯಲ್ಲಿ ಅವರ ಅಂಡರ್ ಮಾಡ್ತಾ ಇದ್ದಂತ ಒಂದು ಪಾಳೆಗಾರಿಕೆ. ಅದನ್ನೇ ಇವರು ಪಾಳೆಗಿರಿ ಅನ್ನುವಂತ ಒಂದು ಟೈಟ್ಲ್, ಅದ್ಭುತವಾದಂತ ಟೈಟಲ್. ನಾನು ಹೇಳಿದೆ ಅವರಿಗೆ, ನಮ್ಮ ಕಲೀಂ ಅವ್ರಿಗೆ, ಈ ಟೈಟಲ್ ಬಹಳ ಅದ್ಭುತವಾಗಿದೆ, ಇದು ಸುಮ್ಮನೆ ಅಲ್ಲ, ಈ ಟೈಟ್ಲ್ ಇಟ್ಕೊಂಡಿದ್ದೀರಾ ನೀವು, ಇದಕ್ಕೆ ತಕ್ಕಾಗಿ ಪಿಕ್ಚರ್ ನೀವು ಮಾಡಲೇಬೇಕು ಅಂತ ಹೇಳಿದ್ದೀನಿ ಅವ್ರಿಗೆ. ನಾನು ನಾಯಕ ನಟನಾಗಿ ಎಷ್ಟು ನ್ಯಾಯ ದೊರಕಿಸ್ಕೊಡ್ಬೇಕು, ನಾನು ಎಷ್ಟೇ ಕಷ್ಟ ಆಗಲಿ ಏನೇ ಆಗಲಿ ನಾನು ಅವ್ರ ಜೊತೆಗಿದ್ದು ನನ್ನ ಪಾತ್ರವನ್ನ ನಾನು ಅಚ್ಚುಕಟ್ಟಾಗಿ ನಿರ್ವಹಿಸ್ಕೊಡ್ತೀನಿ ಅಂತ ಹೇಳಿ ಪ್ರಯತ್ನ ಮಾಡೇ ಮಾಡ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಅವ್ರಿಗೆ ಹೇಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಮನು ಅವರು, ಅವ್ರಿಗಾಗ್ಲೇ ಬಹಳ ಟ್ಯಾಲೆಂಟೆಡ್, ನೋಡಿದಿರಲ್ಲ ಟಿವಿನಲ್ಲೆಲ್ಲ ಇದನ್ನೆಲ್ಲ ಬಹಳ ಪ್ರಸಿದ್ಧ ಆಗಿದ್ದಂಥವ್ರು. ಅವರು ಈಗ ನಮ್ಮ ಚಿತ್ರದಲ್ಲಿ ನಮ್ಮ ಜೊತೆ ಮಾಡ್ತಾ ಇದ್ದಾರೆ. ಬಹಳ ಖುಷಿ ಆಗ್ತಾ ಇದೆ ನನಗೆ ಅವ್ರು ಮಾಡ್ತಾ ಇರೋದ್ರಿಂದ. ನೀವು ಕಾವ್ಯ ಬಗ್ಗೆ ನಿಮ್ಗೆಲ್ಲ ಗೊತ್ತೇ ಇದೆ, ಅವರು ಎಲ್ಲ ಒಂದು ಬಹಳ ಜನಪ್ರಿಯ ನಟಿ ಕೂಡ ಆಗಿದ್ದಾರೆ. ಹಾಗಾಗಿ ಮಾಡೋಣ. ಬಟ್ ಈ ಸಂದರ್ಭದಲ್ಲಿ ಪಾಳೆಗಿರಿ ಬಗ್ಗೆ ಒಂದು ಮಾತು ಹೇಳಲೇಬೇಕಾಗುತ್ತೆ. ನಮ್ಮ ದೇಶ 70% ಗ್ರಾಮೀಣದಿಂದ ಕೂಡಿರುವಂತ ದೇಶ ಭಾರತ ದೇಶ. ಇದರಲ್ಲಿ ಮೊದಲಿಂದನೂ ಹೇಳ್ತಾ ಇದ್ದಾರೆ, ದೇಶದ ಬೆನ್ನೆಲುಬು ಹಳ್ಳಿಗಳು ಅಂತ. ಹಳ್ಳಿಗಳು ಅಭಿವೃದ್ಧಿ ಆದ್ರೆ ದೇಶ ಅಭಿವೃದ್ಧಿ ಆದಂಗೆ ಅಂತ ನಿಮ್ಗೆ ಗೊತ್ತಿದೆ. ಪ್ರಥಮ ಬಾರಿಗೆ ನಮ್ಮ ಕರ್ನಾಟಕದಲ್ಲೇನೆ ಬೋರ್ವೆಲ್ ಕೊಟ್ಟಂತಹ ನಜೀರ್ ಸಾಹೇಬ್ರು, ಅಲ್ಲಿಂದ ಶುರುವಾಯಿತು ಕ್ರಾಂತಿ. ಹಳ್ಳಿ ಬೆಳವಣಿಗೆ ಶುರುವಾಗಿದ್ದು ನಜೀರ್ ಸಾಹೇಬ್ ಅವರು ಬೋರ್ವೆಲ್ ಕೊಟ್ಟಂತ ಸಂದರ್ಭದಲ್ಲಿ ಪ್ರತಿ ಹಳ್ಳಿಲೂ ಕೂಡ ಬೋರ್ವೆಲ್ ಕೊಟ್ಟರು. ಗ್ರಾಮ ಅಲ್ಲಿಂದ ಅಭಿವೃದ್ಧಿ ಆಗಕ್ಕೆ ಸ್ಟಾರ್ಟ್ ಆಯ್ತು. ನೀರಿಗೆ ಎಷ್ಟು ಕಷ್ಟ ಪಡ್ತಾ ಇದ್ರು, ಎಲ್ಲೆಲ್ಲಿ ಹೋಗ್ತಾ ಇದ್ರು ನೀರು ತರಲಿಕ್ಕೆ. ಇಂಥ ಎಲ್ಲಾ ವಿಚಾರಗಳನ್ನು ಕೂಡ ಈ ಒಂದು ಪಾಳೆಗಿರಿ ಚಲನಚಿತ್ರದಲ್ಲಿ ಇದೆ. ಪ್ರತಿಯೊಂದು ವಿಚಾರನೂ ಕೂಡ ಇದೆ ಇದರಲ್ಲಿ. ನಾನು ಕತೆ ಕೇಳಿದ್ದೀನಿ, ಬಹಳ ಅದ್ಭುತವಾಗಿದೆ. ಈಗ ಏನೇ ಇದ್ರು ನಮ್ಮ ಕೆಲಸ ಅದನ್ನ ತೆರೆ ಮೇಲೆ ತರುವಂತದ್ದು, ಅದಕ್ಕೆ ಎಲ್ಲರೂ ಕೂಡ ಪರಿಶ್ರಮ ಮಾಡಲೇಬೇಕಾಗತ್ತೆ. ನನ್ನ ಹಾಗಾಗಿ ಎಲ್ಲ ಕಲಾವಿದರು, ಯಾವುದೇ ಚಿಕ್ಕ ಪಾತ್ರ ಇರಲಿ, ದೊಡ್ಡ ಪಾತ್ರ ಇರಲಿ, ಯಾವುದೇ ಇರಲಿ, ಎಲ್ಲರೂ ಕೂಡ ಪರಿಶ್ರಮದಿಂದ ಕಷ್ಟಪಟ್ಟು ಮಾಡಬೇಕು. ಒಳ್ಳೊಳ್ಳೆ ಕಲಾವಿದರು ತಾವೆಲ್ಲ ಇಲ್ಲಿ ಬಂದಿದ್ದೀರಾ, ಒಳ್ಳೊಳ್ಳೆಯವರು ಕಲಾವಿದರು ಬಂದಿದ್ದೀರಾ ಇಲ್ಲಿ. ಬಹಳ ಖುಷಿ ಆಗ್ತಾ ಇದೆ ನಿಮ್ಮೆಲ್ಲ ಇಲ್ಲಿ ನೋಡ್ಲಿಕ್ಕೆ. ಈ ಸಂದರ್ಭದಲ್ಲಿ ಅನೇಕರು, ನಾನೀಗಾಗಲೇ ಮೊಬೈಲಲ್ಲಿ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದೆ, ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ನನಗೆ ಮತ್ತು ನಮ್ಮ ತಂಡಕ್ಕೆ ಸ್ವಾಗತ ಕೋರಿದ್ದೀರಾ. ನಿಮ್ಗೆಲ್ಲರೂ ಕೂಡ ಈ ಚಿತ್ರದಲ್ಲಿ ಎಲ್ಲರೂ ಕೂಡ ಹೆಸರು ಮಾಡಿ, ಚಿತ್ರನೂ ಹೆಸರು ಮಾಡಲಿ, ಎಲ್ಲ ಕಲಾವಿದರು ಕೂಡ ನಿಮ್ಮ ಒಂದು ಜನರನ್ನ, ವೀಕ್ಷಕರನ್ನ ಸೆಳೆಯುವಂತ ಒಂದು ಪಾತ್ರಗಳಲ್ಲಿ ನೀವೆಲ್ಲ ಮಿಂಚಬೇಕು ಅಂತ ಹೇಳ್ತಾ.
ಈ ಕಲೀಂ ಅಂದ್ರೆ ಒಬ್ಬರೇ ಅಲ್ಲ, ಇವ್ರ ಜೊತೆಗೆ ನೂರಾರು ಜನ ಇದ್ದಾರೆ ಇಲ್ಲಿ, ಎಲ್ಲ ಸಖತ್ತಾಗಿದ್ದಾರೆ, ಜೋರಾಗಿದ್ದಾರೆ. ಅದನ್ನೆಲ್ಲ ನೋಡೇ ನಾನು ಒಪ್ಕೊಂಡಿದ್ದೀನಿ, ಈ ಸಿನಿಮಾ ನಾನು ಮಾಡ್ತಾ ಇದ್ದೀನಿ. ಈ ಸಿನಿಮಾ ಖಂಡಿತವಾಗಿಯೂ ಈ ರಾಜ್ಯದಲ್ಲಿ, ಕನ್ನಡದಲ್ಲಿ ಮತ್ತು ಅದಾದ್ಮೇಲೆ ನೋಡೋಣ ಬೇರೆ ಭಾಷೆಯಲ್ಲಿ, ಖಂಡಿತವಾಗಿಯೂ ಈ ಸಿನಿಮಾ ಗೆದ್ದೇ ಗೆಲ್ಲತ್ತೆ ಅನ್ನೋದ್ರಲ್ಲಿ ಸಂಶಯ ಇಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಹಾಗಾಗಿ ಸಲೀಂ ತಂಡಕ್ಕೆ ಮತ್ತು ನಮ್ಮ ಮೋಹನ್ ಸರ್ ಕೂಡ ಇದರಲ್ಲಿ ಇದ್ದೇ ಇದ್ದಾರೆ. ಮೋಹನ್ ಅವರು ಅಂದ್ರೆ ಪಿಕ್ಚರ್ ಅವಾಗೆಲ್ಲ ಉಪೇಂದ್ರ ಅವ್ರ ಸಿನಿಮಾದಲ್ಲಿ ನಾವೆಲ್ಲ ಚಿಕ್ಕ ಹುಡುಗರು, ಅವರು ಏನ ಬಂದ್ರು ಅಂದ್ರೆ ಸಾಕು ಪಿಕ್ಚರ್ ಏನೋ ಒಂದು ಘನ ಗಾಂಭೀರ್ಯ, ಬಹಳ ಸೀರಿಯಸ್ ಆಗಿರ್ತಾ ಇತ್ತು ಪಿಕ್ಚರ್. ಉಪೇಂದ್ರ ಅಂತ ಪಿಕ್ಚರ್ ಅಲ್ಲೇ ಬಹಳ ಅವರು ಅದ್ಭುತವಾಗಿ ಮಾಡಿದ್ದಾರೆ ನಟನೆಯಲ್ಲಿ. ಸ್ವಲ್ಪ ಹ್ಯೂಮರಸ್ ತರ ಕಾಮಿಡಿ ತರ ಇದ್ರೂ ಬಹಳ ನಟನೆ ಮಾಡಿದ್ದಾರೆ, ಅನೇಕ ಚಿತ್ರಗಳು ಮಾಡಿದ್ದಾರೆ. ಇವತ್ತು ನಮ್ಮ ಜೊತೆ ಮಾಡ್ತಾ ಇದ್ದಾರೆ. ನೀವೆಲ್ಲ ಕಲಾವಿದರು ಕೂಡ ಇಲ್ಲಿ ಬಂದಿದ್ದೀರಾ, ನಿಮಗೂ ಕೂಡ ಒಳ್ಳೇದಾಗ್ಲಿ. ನಮ್ಮ ಇಡೀ ತಂಡಕ್ಕೆ ಪಾಳೆಗಿರಿ ಚಿತ್ರ ಗೆದ್ದೇ ಗೆಲ್ಲಿ ಅಂತ ಈ ಸಂದರ್ಭದಲ್ಲಿ ಶುಭವನ್ನ ಕೋರ್ತಾ, ಈ ತಂಡಕ್ಕೆ ಶುಭವನ್ನ ಕೋರ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಏನ್ ಸಂದೇಶ ಸರ್ ಫಿಲಮ್ದು?
ಸರ್
ಫಿಲಮ್ದು ಏನ್ ಸಂದೇಶ?
ಸರ್ ಇದರಲ್ಲಿ ನಾನು ಕತೆ ಕೇಳಿರೋ ಪ್ರಕಾರ ಹಳ್ಳಿ ಇದ್ರೆ ನಗರ, ಹಳ್ಳಿ ಇದ್ರೆ ದೇಶ, ಹಳ್ಳಿ ಬೆಳವಣಿಗೆ ಆದ್ರೆ ದೇಶ ಬೆಳವಣಿಗೆ ಆಗುತ್ತೆ, ಹಳ್ಳಿ ಅಭಿವೃದ್ಧಿ ಹೊಂದಿದ್ರೆ ದೇಶ ಅಭಿವೃದ್ಧಿ ಹೊಂದುತ್ತೆ ಅನ್ನುವಂಥ ವಿಚಾರದ ಜೊತೆಗೆ ಇನ್ನು ಕೆಲವಾರು ಒಳ್ಳೊಳ್ಳೆ ಸಂದೇಶಗಳು ಇಟ್ಕೊಂಡಿದ್ದಾರೆ. ಸಮಾಜದಲ್ಲಿ ಒಂದು ಈ ಧರ್ಮಗಳಿರ್ಬೋದು, ಜಾತಿಗಳಿರ್ಬೋದು, ಅದನ್ನ ಹೊರತುಪಡಿಸಿ ಬಹಳ ಅದ್ಭುತವಾದಂತ ಒಂದು ಸಮಾಜ ಇರಬೇಕು ಅನ್ನುವಂಥ ವಿಚಾರ ಕೂಡ ಬಹಳ ಪ್ರಮುಖವಾಗಿದೆ ಸರ್. ಇದರಲ್ಲಿ ಧರ್ಮನ ಹೊರತುಪಡಿಸಿ, ಜಾತಿನ ಹೊರತುಪಡಿಸಿ ಎಲ್ಲಾ ಜನರು ಶಾಂತಿಯಿಂದ ಇಡೀ ದೇಶದಲ್ಲಿ ಬಾಳ್ಬೇಕು ಅನ್ನುವಂಥದ್ದು ಈ ಏನು ಕಥೆನಲ್ಲಿ ಒಂದು ಗ್ರಾಮೀಣ ಒಂದು ಕಥೆನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅಲ್ಲಿಂದನೇ ಇಡೀ ರಾಜ್ಯಕ್ಕೆ, ದೇಶಕ್ಕೆ ಸಂದೇಶ ಹೋಗುವಂತ ಒಳ್ಳೆ ಅದ್ಭುತವಾದಂತ ಸಂದೇಶ ಇದೆ ಸರ್.
ಕುಟುಂಬ ನೋಡ್ಬೋದು, ಕುಟುಂಬ ಸಮೇತ ನೋಡ್ಬೋದು.
ಸರ್ ಖಂಡಿತವಾಗಿಯೂ ಸರ್, ಇವಾಗ ನಗರದಲ್ಲಿ ಇರೋರೆಲ್ಲ ಯಾರು ಸರ್, ಒಂದು 15% ಬಿಟ್ರೆ ಎಲ್ಲ ಗ್ರಾಮೀಣ ಪ್ರದೇಶದವರೇ ಬಂದಿಲ್ಲ, ಎಲ್ಲ ವಾಸ ಮಾಡ್ತಾರೆ. ಬೆಂಗಳೂರಿನಲ್ಲಿ ಎಷ್ಟು ಜನ ಇದ್ದಾರೆ ಸರ್, ಎಲ್ಲರೂ ಹಾಗಾಗಿ ಎಲ್ಲ ನೋಡ್ತಾರೆ ಸರ್, ಎಲ್ಲರೂ ಪ್ರತಿಯೊಬ್ಬರು ನೋಡ್ತಾರೆ. ಇದರಲ್ಲಿ ಸಿಟಿ ಜನ ಹಳ್ಳಿ ಜನ ಅಂತ ಏನಿಲ್ಲ, ಎಲ್ಲ ಆಡಿಯನ್ಸ್ ಖಂಡಿತವಾಗಿಯೂ ನೋಡ್ತಾರೆ, ಇಷ್ಟಪಡ್ತಾರೆ. ಇದರಲ್ಲಿರುವಂಥ ಸಂದೇಶಗಳಂತೂ ಬಹಳ ಅದ್ಭುತವಾಗಿದೆ. ಮತ್ತೆ ಅವರು ಕಥೆನ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಒಂದು ಒಳ್ಳೆಯ ಸಮಾಜ ಇರಬೇಕು ನಮ್ಮ ದೇಶದಲ್ಲಿ, ರಾಜಕೀಯ ಹೊರತುಪಡಿಸಿ ಒಳ್ಳೆ ಸುಂದರವಾದಂಥ ಒಂದು ಸಮಾಜ ಇರಬೇಕು ಅನ್ನುವಂಥ ಒಂದು ಸಂದೇಶ ಈ ಚಿತ್ರದಲ್ಲಿ ಇದೆ ಸರ್, ಸಾರುತ್ತೆ ಸರ್.
ಹಾಡುಗಳು ಹೇಗಿದೆ ಸರ್?
ಏನಾನ ಇದೆಯಾ ಸರ್?
ಇದೆಲ್ಲ ನಿರ್ದೇಶಕರು ಹೇಳ್ತಾರೆ ಸರ್. ಈಗ
ಹಾಸ್ಯ ಏನಾನ ಇದು ಮಾಡಿದ್ದೀರಾ ಸರ್?
ಹೇಳ್ತಾರೆ ಸರ್, ನಿರ್ದೇಶಕರು ಈಗ ಹೇಳ್ತಾರೆ ಸರ್. ಫಸ್ಟ್ ಈಗ ನಮ್ಮ ಕಾವ್ಯ ಅವರು ಸರ್, ಅದು ನಿರ್ದೇಶಕರು ನಿರ್ಮಾಪಕರು ಇವತ್ತು ಸರ್ ಬಂದಿಲ್ಲ. ಇವತ್ತು ನಿರ್ಮಾಪಕರು ಅವರು ನೆಕ್ಸ್ಟ್ ಪ್ರೆಸ್ ಮೀಟ್ ಮಾಡ್ತಾರೆ ಸರ್. ಅದೆಲ್ಲ ನಿರ್ದೇಶಕರು ಹೇಳ್ತಾರೆ ಸರ್. ನಿರ್ಮಾಪಕರು ಮುಹೂರ್ತದಲ್ಲಿ ಬರ್ತಾರೆ, ತಮಗೆಲ್ಲ ಮಾತಾಡ್ತಾರೆ, ಮಾಹಿತಿಗಳು ಕೊಡ್ತಾರೆ. ಈಗ ಕಾವ್ಯ ಅವರು ಮಾತಾಡ್ತಾರೆ. ನೆಕ್ಸ್ಟ್ ನಮ್ಮ ಮನು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕಾವ್ಯ ಅಂತ. ಸೊ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕಾವ್ಯ ಅಂತ. ಫಸ್ಟ್ ನಾನು ನಿರ್ದೇಶಕರಾದ ಕಲೀಂ ಸರ್ಗೆ ನಾನು ತುಂಬ thanks ಹೇಳ್ತೀನಿ. ಸೊ ಎಷ್ಟೋ ಜನ ಪ್ರೊಫೈಲ್ನ ನೋಡಿ ಅವರು ನನ್ನ ಫೈನಲೈಸ್ ಮಾಡಿದ್ರು. ಸೊ ನಾನು ಅದನ್ನ ಖುಷಿಯಿಂದ ನಾನು ಒಪ್ಕೊಂಡೆ. ನನ್ನ ಕಥೆನೂ ಕೂಡ ಕೇಳಿರಲಿಲ್ಲ, ಜಸ್ಟ್ ಟೈಟಲ್ ನೋಡಿ ಪಾಳೆಗಿರಿ ಅಂದಾಗಲೇ ನಂಗೆ ತುಂಬ ಖುಷಿ ಆಗೋಯ್ತು. ಎಲ್ಲೋ ಒಂದ್ ಕಡೆ ನಮ್ಗೆ ಅನ್ಸುತ್ತೆ, ಸೊ ಪಾಳೆಗಿರಿ ಅಂದ್ರೆ ಏನು, ಸೊ 20-30 ವರ್ಷದ ಹಿಂದೆ ಏನ್ ಕತೆ ಇರುತ್ತೆ, ಸೊ ಅದೇ ಆಗಿರುತ್ತೆ ಅಂತ ನನ್ನ ಮೈಂಡಿಗೆ ಬಂದಿದ್ದು. ಸೊ ಹಾಗೆ ನಂಗೆ ತುಂಬಾ ಖುಷಿ ಆಗ್ತಿದೆ. ಸೊ ನಿಮ್ಮೆಲ್ಲರಿಗೂ ಫಸ್ಟ್ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ JP sir ಹೇಳಿದ್ರಲ್ವಾ, ಸೊ ಇದ್ರ ಮೇಲೆ ಏನು ಮಾತಾಡಕ್ ಆಗ್ತಾ ಇಲ್ಲ, ಅಷ್ಟು ಖುಷಿಯಾಗಿ ಎಕ್ಸೈಟ್ಮೆಂಟ್ ಇಂದ ಇದ್ದೀನಿ. ಸೊ ಇದೇ ತರ ನಿಮ್ ಸಪೋರ್ಟ್ ನಮಗೆ ಬೇಕು. So thank you, thank you so much ಎಲ್ರಿಗೂ.
ಎಲ್ರಿಗೂ ನಮಸ್ಕಾರ. ಚೆನ್ನಾಗಿದ್ದೀರಾ? ವಾಯ್ಸ್ ಕೇಳಿಸ್ತಾ ಇದೆಯಾ? ಓಕೆ, ತುಂಬ ಖುಷಿ ಆಯ್ತಿದೆ ಇವತ್ತು ಪಾಳೆಗಿರಿ ಸಿನಿಮಾದಲ್ಲಿ ನನ್ನ ಒಂದು ನಟನೆ. ಹೈ ಪಿಚ್ ಐತೆ ವಾಯ್ಸ್ ನಿಂತ್ಕೊಂಡ ಅಲ್ಲಿ ಕ್ಯಾಮ್ರಾದ ನಮ್ಮ ಇನ್ನೊಂದು ಸ್ಟೆಪ್ ಮೇಕ್ ಫ್ಲೋರ್ ಹೋಗ್ಬೇಕಾಗತ್ತೆ ಅಂತ ನಾನು ಮಾತಾಡ್ತಾ ಇದ್ದೀನಿ. ಮೊದಲಿಗೆ ವೇದಿಕೆ ಮೇಲಿರೋ ಎಲ್ಲ ಹಿರಿಯರಿಗೆ, ಕಿರಿಯರಿಗೆ, ಎಲ್ಲ ಕಲಾವಿದರಿಗೂ ಧನ್ಯವಾದ. ಹಾಗೆ ಪ್ರೀತಿಯ ನಮ್ಮ ಹಿರಿಯ ಕಲಾವಿದರು ನಮ್ಮ ತುಮಕೂರು ಮೋಹನಣ್ಣ ಅವರಿದ್ದಾರೆ, ಅವರಿಗೂ ಕೂಡ ಅಣ್ಣ ನಮಸ್ಕಾರ, ನಿಮ್ಮ ಜೊತೆ ವೇದಿಕೆ ಹಂಚ್ಕೊಂಡಿದ್ದಕ್ಕೆ. ಹಾಗೆ ನಮ್ಮ ಭಗೀರಥ ಚಿತ್ರದ ನಾಯಕ ನಟರಾದ ನಮ್ಮ JP sir, ಸುಮಾರು ನೋಡಿದ್ದು, ಅವರು ಏನೇ ಆಗಲಿ ಒಂದು ಪ್ಲಸ್ ಮೈನಸ್ ತಲೆ ಕೆಡಿಸ್ಕೊಳ್ಳಲ್ಲ. ಒಂದು ಸಿನಿಮಾ ಮೇಲಿರೋ ಒಂದು ಪ್ರೀತಿ, ಡೈರೆಕ್ಟರ್ ಮೇಲಿರೋ ಒಂದು ಪ್ರೀತಿ, ಕರ್ನಾಟಕ ಜನರ ಮೇಲಿರೋ ಒಂದು ಪ್ರೀತಿ, ಅದು ಇವತ್ತು ಇಲ್ಲಿಗೆ ತಂದು ಕೂರಿಸಿದೆ. JP sir, ನಿಮ್ಮ ಜೊತೆ ನಾನು ಸ್ಕ್ರೀನ್ ಶೇರ್ ಮಾಡ್ತಾರೆ, ನಿಜವಾಗ್ಲೂ ಖುಷಿ ಆಗ್ತಾಯಿದೆ. Thank you sir, thank you sir. ಹಾಗೆ ಹೀರೋಯಿನ್ ನಮ್ಮ ನಾಯಕಿ ನಟಿ ನಮ್ಮ ಪ್ರೀತಿಯ ಕಾವ್ಯ ಮೇಡಮ್ ಅವರಿಗೂ ಕೂಡ ನಮಸ್ಕಾರ. ಹಾಗೆ ವಿಶೇಷವಾಗಿ ನಿರ್ದೇಶಕರು ಒಂದು ಹೊಸ ಕನಸನ್ನ ಕಟ್ಕೊಂಡು, ಕನಸನ್ನ ಹೊತ್ಕೊಂಡು ಈಗಿನ ಒಂದು ಟ್ರೆಂಡಿಂಗ್ ಏನ್ ಬೇಕು, ಈಗಿನ ಒಂದು ಸಮಾಜಕ್ಕೆ ಏನ್ ಬೇಕು ಅಂತ ಒಂದು ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು, ಒಂದು ಹಳ್ಳಿ ರೈತರ, ಒಂದು ರೈತರು ಎಲ್ಲ ಹಳ್ಳಿ ಅಂದ್ಮೇಲೆ ರೈತರೇ ಮೊದಲು ಬರೋದು ನಮಗೆ ಮೊದಲು. ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಕತೆ ಹೇಳಿ ನಮಗೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಮ್ಮ ಪ್ರೀತಿಯ ನಿರ್ದೇಶಕರಿಗೆ ಕಲೀಂ ಸರ್ಗೆ ಒಂದ್ಸಲ ಜೋಡಿಲಿ ಜೋರು ಚಪ್ಪಾಳೆ.
ಇವತ್ತು ಏನು ನಾನು ಸ್ಟಾರ್ಟಿಂಗ್ ಬಂದಾಗ ಕತೆ ಹೇಳಿದ್ರು ಸರ್, ಹೆಂಗೆ ಸರ್, ಏನ್ ಕತೆ ಸರ್, ಒಂದು ಲೈನ್ ಮಾತ್ರ.
ಆಯ್ತಾ, ಆಯ್ತು.
ಹಲೋ.
ಹಾಕ್ಯಂಬೇಕಾಯ್ತು ಕಳ್ಳ ನೀನು. ಕೊಡಗಲ್ಲ ಟಕ್ನ. ಅಣ್ಣ, ಒಂಚೂರು ಹಿಂದೆ ಬಾಣ ಅಣ್ಣ, ಕ್ಯಾಮ್ರಾ ಬಾಣ, ಇಂಚೂರು ಹಿಂದೆ ಅಣ್ಣ, ಇಂಚೂರು ಹಿಂದೆ ಬಾಣ.
ನಮ್ದೆಲ್ಲ ಸಾಲದು.
ಅಣ್ಣ, ಕ್ಯಾಮ್ರಾ ಕೋಣ, ಕ್ಯಾಮ್ರಾ ಕೋಣ ಇಲ್ಲಿ, ಕ್ಯಾಮ್ರಾ ಕೋಣ ಇಲ್ಲಿ, ಕ್ಯಾಮ್ರಾ ಕೋಣ ಇಲ್ಲಿ. ಹಾಕಲ್ಲ, ತಗೊಳಲ್ಲ, ಮಾತಾಡ, ತಗೊಳ ಬೇಗ, ಹಿಡ್ಕೊಂಡು ಹಾಕ. ಆಯ್ತಾನ Sir?
Mobile mobile mobile.
ಒಂದ್ ಸೆಕೆಂಡ್, ಎಲ್ಲ ಮುಂದೆ ನೋಡಿ ಸರ್ ಇಲ್ಲಿ. ತಾಳೆ ತಾಳೆ ತಾಳೆ, ಒಂಚೂರು ಮುಂದಕ್ಕೆ ಅಂತ.
ರಿಟರ್ನ್ ಆಯ್ತು.
ಕ್ಲೋಸು ಕ್ಲೋಸು, ಇರೋದು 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 ಅಷ್ಟು. ಇನ್ನೊಂಚೂರು ಇನ್ನೊಂಚೂರು ಕ್ಲೋಸ್, ಇನ್ನೊಂಚೂರು ಕ್ಲೋಸ್, ಕ್ಲೋಸ್ ಅಷ್ಟೇನಾ?
ಅಷ್ಟೇ.
Ready sir, thank you sir.